ಪಕ್ಷದವರು ಸೇರಿ ನೀವು ಒಂದು ಪತ್ರಿಕಾ ಸ್ನೇಹಿತರು ಗಮನ ಮಾಡಬೇಕು. ಈ ಹೊಂದಾಣಿಕೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಒಡಗೂಡಿ ಪ್ರಧಾನಮಂತ್ರಿ ಮೋದಿಯವರ ಸಮ್ಮುಖದಲ್ಲಿ ಮತ್ತು ನಡ್ಡಾ ಅವರ ಸಮ್ಮುಖದಲ್ಲಿ ಆದಂಥ ಹೊಂದಾಣಿಕೆ, ಅಮಿತ್ ಶಾ ಎಲ್ಲ ಸೇರಿ ಆದಂಥ ಸಂದರ್ಭದಲ್ಲಿ ನೀವು ಕರ್ನಾಟಕ ರಾಜ್ಯದಲ್ಲಿ ಆ ವಿಷಯ ಮುಟ್ಟಿದ ತಕ್ಷಣ ನಮ್ಮ ಪಕ್ಷದಲ್ಲಿ ಆ ರೀತಿ ಹೊಂದಾಣಿಕೆಗೆ ಭಿನ್ನಾಭಿಪ್ರಾಯಗಳು ಏನಾದರೂ ಇದ್ದರೆ ಇದೆ, not even 2 to 3%, 95-97% ನಮ್ಮ ಕಾರ್ಯಕರ್ತರು ಈ ಹೊಂದಾಣಿಕೆಯನ್ನು ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಸ್ವಾಗತ ಮಾಡಿದ ನಿಮಗೂ ಗೊತ್ತಾಗಿದೆ ಎಷ್ಟು ಜನ ನಮ್ಮ ಪಕ್ಷವನ್ನು ಈ ಹೊಂದಾಣಿಕೆ ವಿರೋಧಿಸಿ ಆಚೆ ಹೋದ್ರು ಅನ್ನೋದನ್ನ ನೀವು ಗಮನ ಮಾಡಿ. ಒಬ್ಬರೇ ಒಬ್ಬರು ಶಾಸಕರು ಕೂಡ ಆಚೆ ಹೋಗಲಿಲ್ಲ. ಆದರೆ ಕಾರ್ಯಕರ್ತರಲ್ಲಿ ಕೆಲವೇ ಜನ 95 ಭಾಗ ಈ ಹೊಂದಾಣಿಕೆಯನ್ನು ಒಪ್ಪಿದ್ದಾರೆ. ಹೊಂದಾಣಿಕೆ ಇರ್ಬೋದು, ಒಂದೊಂದು ರಾಜಕೀಯ ಪಕ್ಷದಲ್ಲಿ ಇಂಥ ಒಂದು ದೊಡ್ಡ ಬೆಳವಣಿಗೆ ಆದಂಥ ಸಂದರ್ಭದಲ್ಲಿ ಸ್ವಲ್ಪ ಹೊಂದಾಣಿಕೆ ಕೊರತೆ ಆಗ್ಬೋದು. ಆದರೆ 95% ಭಾಗ ಈ ಹೊಂದಾಣಿಕೆಯನ್ನು ಒಪ್ಪಿದ್ದಾರೆ. ಅದರಲ್ಲಿ BJP, ಒಂದು ನಿಮಿಷ ಮುಗಿಸ್ಬಿಡ್ತೀನಿ, BJP ಮತ್ತು ಜನತಾದಳ ಹೊಂದಾಣಿಕೆ ಇದು ಹೊಸದೇನಲ್ಲ. ಸಾಂಪ್ರದಾಯಿಕ ವಿರೋಧಿಗಳಾಗಿದ್ದರೂ ಕೂಡ ನಾವು ಹೊಂದಾಣಿಕೆಯಲ್ಲಿ ಈಗಾಗಲೇ ಸರ್ಕಾರವನ್ನು ಮಾಡಿದಂಥ ಸಂದರ್ಭ ಕೂಡ ನಾವು ತಮಗೆ ನೆನಪು ಮಾಡಿಕೊಡ್ತೀನಿ. ಆಗ ಒಳ್ಳೆಯ ಉತ್ತಮವಾದ ಸರ್ಕಾರವನ್ನು ಕೊಟ್ಟಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ದರೆ ಕುಮಾರಸ್ವಾಮಿಯವರ ಅಧಿಕಾರ ಮಾಡಿದಂಥ ಸಂದರ್ಭದಲ್ಲಿ yadiyurappa ನವರ ಜೊತೆಯಲ್ಲಿ ಕೊಟ್ಟಂಥ ಸರ್ಕಾರವನ್ನು ಜನ ಈಗಲೂ ಮೆಚ್ತಾರೆ. ಹಾಗಾಗಿ 95% ಭಾಗ ಅದೇ ಕಾಂಗ್ರೆಸ್ನೊಟ್ಟಿಗೆ ಹೊಂದಾಣಿಕೆ ಆದಂಥ ಸಂದರ್ಭದಲ್ಲಿ ವಿರೋಧ ಬಂದಿತ್ತು. ಆದರೆ BJP ಒಟ್ಟಿಗೆ ಹೊಂದಾಣಿಕೆ ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ನಮ್ಮ ಕಾರ್ಯಕರ್ತರು ಈ ಗೊಂದಲಗಳನ್ನು ನಿವಾರಣೆ ಮಾಡಿದ್ದಾರೆ. ಕೆಳಮಟ್ಟದಲ್ಲಿ ಇದು ಹೊಂದಾಣಿಕೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆಯಂತೆ ಇವತ್ತು ಗ್ರಾಮಾಂತರದಲ್ಲಿ ಇವತ್ತು ಇಂಥ ಒಂದು ಸಭೆಯನ್ನು ಕರೆದು ಸಮನ್ವಯ ಸಮಿತಿಯನ್ನು ಮಾಡಿದ್ದಾರೆ. ಕಾಲ ಕಾಲಕ್ಕೆ ಎಲ್ಲಿಯಾದರೂ ಬಂದಂಥ ತಕ್ಷಣವೇ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಸಮರ್ಥ ನಾಯಕತ್ವ ನಮ್ಮ ಈ ಜಿಲ್ಲೆಯಲ್ಲಿ ಅಂತ ಬಂದಿದೆ.
ನೀವು ಕಾರ್ಯಕರ್ತನ ಕೇಳಿ ಹೊಂದಾಣಿಕೆ ಮಾಡಿದ್ದೀರಾ?
ಖಂಡಿತ ನಾವು ನೋಡಿ, ಒಂದು ನಿಮಿಷ, ಒಂದು ಸೆಕೆಂಡ್ ದಯಮಾಡಿ ನೀವು ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ.
ನಾಯಕರು ಒಪ್ಪಿರ್ಬೇಕು.
ಕುಮಾರಸ್ವಾಮಿಯವರು ದೇವೇಗೌಡರ ಮನೆಯಲ್ಲಿ ಸುಮಾರು 4-5 ಮೀಟಿಂಗ್ಗಳಾಯಿತು. ನಮ್ಮ ಶಾಸಕರು ನಾವೆಲ್ಲ ಒಟ್ಟಿಗೆ ಸೇರಿದರು. ಇಂಥ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಮ್ಮ ಮುಂದಿನ ನಡೆ ಏನು ನಮ್ಮ ಮುಂದಿನ ನಡೆ ಏನು ಅನ್ನೋದನ್ನ ನಮ್ಮ ಪಾರ್ಟಿ ಆಫೀಸ್ನಲ್ಲಿ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಸರಿ ಇಲ್ಲದಂಥ ಸಂದರ್ಭದಲ್ಲಿ ಅವರ ಮನೆಯಲ್ಲಿ, ತಿರ್ಗಾ ಮತ್ತೆ ದೇವೇಗೌಡರ ಮನೆಯಲ್ಲಿ ನಾವೆಲ್ಲ ನಾಯಕರುಗಳು ಸೇರಿಕೊಂಡು ಮಾಡಿದಂಥ ತೀರ್ಮಾನ ಬಿಟ್ಟರೆ, ಜೊತೆಯಲ್ಲಿ ಜಿಲ್ಲಾವಾರು ಈ ಮೀಟಿಂಗ್ಗಳನ್ನು ಕರೆದು ಜಿಲ್ಲೆಯಲ್ಲಿ ಮುಂದಿನ ನಡವಳಿಕೆ ಏನು ಅಂತ ಹೇಳುವಾಗ BJP ಒಟ್ಟಿಗೆ ಹೋಗಬೇಕಾದಂಥ ಸಂದರ್ಭ ಬರ್ಬೋದು. ಅದಕ್ಕೆ ಏನು ಹೇಳಿದ್ರು, ನಾವೆಲ್ಲರೂ ಕೂಡ ಸೇರಿ ಏನು ಒಂದು ಮಾತು ಹೇಳಿದ್ರು, ನಿಮ್ಮ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಆ ವರಿಷ್ಠರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿದ್ದೇವೆ ಅನ್ನೋ ವಿಚಾರವನ್ನು ಪ್ರತಿ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು ಪತ್ರವನ್ನು ದೇವೇಗೌಡರು ಕೊಡೋ ಮುಖಾಂತರ ಈ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು.
ಅಲ್ಲ, ಜಿಲ್ಲಾಧ್ಯಕ್ಷರು ಕೊಟ್ಟಿರ್ಬೋದು, ನೀವು ಕಾರ್ಯಕರ್ತರನ್ನು ಕೇಳಿ ಹೊಂದಾಣಿಕೆ ಮಾಡ್ಕೊಂಡಿಲ್ಲ ಒಂದನೇದಾಗಿ.
ಹಾಂ, ಸರಿ, ಒಂದು ನಿಮಿಷ ದಯಮಾಡಿ. ಜಿಲ್ಲಾಧ್ಯಕ್ಷರು ಯಾರು ಎಲ್ಲಿ ಬಂದರು? ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರುಗಳನ್ನ ತಾಲೂಕಿನಲ್ಲಿ ಮೀಟಿಂಗ್ಗಳನ್ನು ಮಾಡೋ ಮುಖಾಂತರ ನಾವಿನ್ನ ಹೊಂದಾಣಿಕೆಯನ್ನು ಮಾಡಿದ್ದೇವೆ.
ತಾಲೂಕು ಅಧ್ಯಕ್ಷ.
ಈ ಹೊಂದಾಣಿಕೆ ಮುಂದಿನ ದಿನಗಳಲ್ಲಿ ಈ ಪಾರ್ಲಿಮೆಂಟ್ ರಿಸಲ್ಟ್ ಬರುವಾಗ ನಿಮಗೆ ಗೊತ್ತಾಗ್ತದೆ, ಈ ಹೊಂದಾಣಿಕೆ ಕರೆಕ್ಟ್ ಉಂಟಾ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗ್ತದೆ.
ಈಗ ನೀವು ಗ್ರಾಮಾಂತರದ ವಿಷಯನೇ ತಗೊಳ್ಳಿ, ಇಲ್ಲಿ JDS BJP ಹಾವು ಮುಂಗುಸಿದಂಗಿದೆ ಅಲ್ಲಿ ಇವತ್ತಿಗೂ ಇದೆ
ಇರ್ಬೋದು ಸ್ವಾಮಿ. ಈಗ ಎರಡು ಜನ ಒಂದು ಮಾತೇನು ಹೇಳಿದ್ರು, ದೇವೇಗೌಡರು ಶಾರದಾ ಪರಮೇಶ್ವರ ಮಾತಾಡುವಾಗ ದೇವೇಗೌಡರು ವರಿಷ್ಠ ತಗೊಂಡಂಥ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿದ್ದೇವೆ ಅನ್ನೋ ವಿಚಾರವನ್ನು ನಾವು ಕ್ಷೇತ್ರದಲ್ಲಿ ತಿಳಿಸಿದ್ದೀವಿ ಅಂದರು. ಅಶೋಕ್ ನಾಯಕರು ಹೇಳೋದು ದೇಶದ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡಿದ್ರು. ನಾವೆಲ್ಲರೂ ಕೂಡ ಈಗ ಇಲ್ಲಿ ಕೂತಿರ್ತಕ್ಕಂಥದ್ದು ದೇಶದ ದೃಷ್ಟಿಯಿಂದ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಮಾಡಬೇಕು ಅನ್ನೋದು ಏಕೈಕ ಉದ್ದೇಶದಿಂದ ಈ ಹೊಂದಾಣಿಕೆ ಇರ್ತಕ್ಕಂಥದ್ದನ್ನ ತಾವು ಗಮನ ಮಾಡ್ತಾರೆ.
ಸರ್. ನೀವು ಕೂತಿರ್ಬೋದು ಸರ್.